ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಮತಪತ್ರಗಳನ್ನ ಬಳಸಿ ನಡೆಸಲು ನಿರ್ಧರಿಸಿರುವುದು ನಿಜಕ್ಕೂ ದುರಂತದ ವಿಷಯ. ದಶಕಗಳ ಪ್ರಗತಿಯನ್ನ ಹಳ್ಳಗೇಡಿಸುವ ಪ್ರಯತ್ನ ರಾಜ್ಯ ಸರ್ಕಾರ ಮಾಡ್ತಿದೆ. ಚುನಾವಣಾ ಬೂತ್ಗಳಲ್ಲಿ ನಡೀತಿದ್ದ ಅಕ್ರಮಗಳು ಇವಿಎಂ ಪರಿಚಯದ ಬಳಿಕ ಕಾಣೆಯಾಗಿದೆ. ಭಾರತದ ಇವಿಎಂ ಕ್ರಾಂತಿಯಲ್ಲಿ ಕರ್ನಾಟಕದ ಕೊಡುಗೆ ಅಪಾರವಾಗಿತ್ತು. ರಾಜ್ಯದ ಕೊಡುಗೆಯನ್ನ ನಿರ್ಲಕ್ಷಿಸಿ ದೆಹಲಿಯಲ್ಲಿರುವ ತನ್ನ ಹೈಕಮಾಂಡ್ ಮೆಚ್ಚಿಸಲು ಹಾಗೂ ಅವರ ಆಧಾರರಹಿತ ಆರೋಪಗಳಿಗೆ ಕುಣಿಯುತ್ತಾ ರಾಜ್ಯ ಸರ್ಕಾರ ಮತಪತ್ರಗಳನ್ನು ಬಳಸಲು ತೀರ್ಮಾನಿಸಿರೋದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಅಂತ ಟ್ವೀಟ್ ಮೂಲಕ ಕಿಡಿಕಾರಿದ್ದಾರೆ. ರಾಯಚೂರಿನಲ್ಲಿ ಎಗ್ಗಿಲ್ಲದೆ ಅಕ್ರಮ ಮರಳು ದಂಧೆ ನಡೀತಿದ್ದು, ಮರಳು ದಂಧೆಗೆ ಕಡಿವಾಣಕ್ಕೆ ಮುಂದಾದ ಜೆಡಿಎಸ್ ಶಾಸಕಿ ಕರೆಮ್ಮಾಗೆ ಬೆದರಿಕೆ ಹಾಕಿದ್ದಾರೆ. ಅಕ್ರಮ ಮರಳು ದಂಧೆ ನಡೆಸಲು ಬಿಡುವಂತೆ ಶಾಸಕಿಗೆ ದಂಧೆಕೋರರು ಧಮಕಿ ಹಾಕಿದ್ದಾರೆ. ಜನವರಿ ಹದಿನೆಂಟರಂದು ಮರಳು ದಂಧೆ ವಿರುದ್ಧ ಕ್ರಮ ಕೈಗೊಂಡಿದ್ದ ಪೊಲೀಸರು ಜೆಸಿಬಿ, ಟಿಪ್ಪರ್, ಟ್ರ್ಯಾಕ್ಟರ್ ಸೇರಿ ಏಳು ವಾಹನಗಳನ್ನು ಜಪ್ತಿ ಮಾಡಿದ್ರು. ಅಕ್ರಮ ಮರಳು ದಂಧೆ ತಡೆದಿದ್ದಕ್ಕೆ ಶಾಸಕಿ ಮನೆಗೆ ನುಗ್ಗಿದ್ದ ದಂಧೆಕೋರರು ಬೆದರಿಕೆ ಹಾಕಿದ್ದಾರೆ. ಸದ್ಯ ರಾಯಚೂರು ಎಸ್ಪಿ ಅರುಣಾಂಗಾಂಶಿಗಿರಿಗೆ ಶಾಸಕಿ ಕರೆಮ್ಮ ದೂರು ನೀಡಿದ್ದು ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಬೇಡ ಅಕ್ರಮ ದಂಧೆಗಳನ್ನು ತಡೆಗಟ್ಟೋದ್ರ ಬಗ್ಗೆ ನಾವು ನಾವು ಮತ್ತು ನಮ್ಮೆಲ್ಲ ಮುಖಂಡರು ಜನರು ಬಂದು ಭೇಟಿಯಾಗಿದ್ವಿ. ಅವರು ಅದಕ್ಕೆ ಜಿಲ್ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಸರಿಯಾದ ಇದರಲ್ಲಿ ಸ್ಪಂದಿಸ್ಯಾರ. ನಾವು ಅದನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಈ ಥರ ಆಗ್ಲಾರ್ದಂಗೆ ನಾವು ನೋಡ್ತೀವಿ ಅಂತಂದರು. ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ನಮಗೆ ಮಾತು ಕೊಟ್ಟಾರ. ಯಾಕಂದರೆ ಅಲ್ಲಿ ನಮ್ಮಲ್ಲಿ ಟೆಂಡ್ರೇ ಆಗಿಲ್ಲ, ಹಂಗಾಗಿ ಅಕ್ರಮ ಮರಳುಗಾರಿಕೆ ಗಣಿಗಾರಿಕೆ ತಡೆಯೋದಕ್ಕೆ ಇಲ್ಲಿ ಇಲಾಖೆಗಳ ವಿಫಲ ಆಗ್ಯಾವ. ಯಾಕಂದರೆ ಪೊಲೀಸ್ ಇಲಾಖೆ ಇರ್ಬೋದು, ಇವತ್ತು ತಹಸೀಲ್ದಾರ್ ಇರ್ಬೋದು, ಎಲ್ಲರೂ ಅವರು ಏನು ವಿಫಲರಾಗ್ಯಾರ. ಹಂಗಾಗಿ ಅಲ್ಲಿ ಜನರ ಕಡೆಯಿಂದ, ಸಾಮಾನ್ಯ ಜನರ ಕಡೆಯಿಂದ, ರೈತರ ಕಡೆಯಿಂದ ದಿನನಿತ್ಯ ನೂರಾರು ಫೋನ್ಗಳು ನನಗೆ ಬಂದು, ಏನ್ರಿ ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳು ಓಡಾಡ್ತಾವ, ಟಿಪ್ಪರ್ಗಳು ಓಡಾಡ್ತಾವ, ಇದ್ರಲಿಂದ ಏನಂತ ಕೇಳಿದಂಥ ಸಂದರ್ಭದಲ್ಲಿ ನಾನು ಕೂಡ ಅದರ ವಿರುದ್ಧವಾಗಿ, ನಾನು ಗೆದ್ದಲ್ಲಿಂದ ಇಲ್ಲಿವರೆಗೆ ನಾನು ವಿರುದ್ಧವಾಗಿಯೇ ಯಾವತ್ತೂ ಅಕ್ರಮ ಒಂದು ಮರಳುಗಾರಿಕೆ ಆಗಲಿ, ಅಕ್ರಮ.
ಬೆಂಗಳೂರಿನ ಕೋರಮಂಗಲ ಆರ್ಟಿಒ ಕಚೇರಿಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿರುವುದು ಬಯಲಾಗಿದೆ. ಗುಜರಾತ್ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿರುವ ವಾಹನಗಳಿಗೆ ಯಾವುದೇ ತಪಾಸಣೆ ಇಲ್ಲದೆ ಅಕ್ರಮವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ಗಳನ್ನು ನೀಡಿರೋದನ್ನ ಗುಜರಾತಿನ ಅಧಿಕಾರಿಗಳೇ ದಾಖಲೆ ಸಮೇತ ಬಯಲಿಗೆಳೆದಿದ್ದಾರೆ. ಗುಜರಾತ್ ಅಧಿಕಾರಿಗಳ ಕಾರ್ಯಾಚರಣೆಯೊಂದಿಗೆ ಕರ್ನಾಟಕಕ್ಕೆ ಭಾರೀ ಮುಜುಗರ ಉಂಟಾಗುವಂತಾಗಿದೆ. ಗುಜರಾತ್ನಲ್ಲಿದ್ದ ಐವತ್ತು ಬಸ್ಗಳಿಗೆ ಹಾಗೂ ಮಹಾರಾಷ್ಟ್ರದ ನಾನೂರು ವಾಹನಗಳಿಗೂ ರಾಜ್ಯದಿಂದ ಫಿಟ್ನೆಸ್ ಸರ್ಟಿಫಿಕೇಟ್ ನೀಡಲಾಗಿದೆ. ಕೋರಮಂಗಲ ಆರ್ಟಿಒ ಅಧಿಕಾರಿಗಳು ಪರೀಕ್ಷಿಸದೆ ವಾಹನಗಳಿಗೆ ಎಫ್ಸಿ ನೀಡಿದ್ದಾರೆ.
ಎಫ್ಸಿ ನೀಡಿದ ವೇಳೆ ವಾಹನ ಗುಜರಾತ್ನಲ್ಲಿದ್ದ ಬಗ್ಗೆ ದಾಖಲೆ ಸಲ್ಲಿಕೆ ಮಾಡಲಾಗಿದೆ. ಗುಜರಾತ್ನಲ್ಲಿದ್ದ ವಾಹನಗಳಿಗೆ ಹೇಗೆ ಎಫ್ಸಿ ಕೊಟ್ರಿ ಅಂತ ಪ್ರಶ್ನೆ ಮಾಡಲಾಗಿದೆ. ಇದೀಗ ಕೋರಮಂಗಲ RTO ನೀಡಿದ್ದ ಎಫ್ಸಿಯನ್ನ ಗುಜರಾತ್ ಸರ್ಕಾರ ರದ್ದುಗೊಳಿಸಿದೆ. ಎಫ್ಸಿ ನೀಡುವಲ್ಲಿ RTO ಅಧಿಕಾರಿಗಳು ಭ್ರಷ್ಟಾಚಾರ ಎಸಗಿರೋದು ಬೆಳಕಿಗೆ ಬಂದಿದೆ. ಈ ಸಂಬಂಧ ಪ್ರತಿಕ್ರಿಯೆ ನೀಡಿದ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, RTO ಅಧಿಕಾರಿಗಳು ತಪ್ಪೆಸಗಿದ್ರೆ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗುಜರಾತ್ ಕಮಿಷನರ್ ನಮ್ಮ ಕಮಿಷನರ್ಗೆ ಪತ್ರ ಬರೆದಿದ್ದಾರೆ. ಎಫ್ಸಿಗೆ ಭಾರತದೆಲ್ಲೆಡೆ ಅನುಮತಿ ಕೊಡಬಹುದು, ಆದರೆ ವಾಹನ ರಾಜ್ಯಕ್ಕೆ ಬಂದಿರಬೇಕು. ವಾಹನ ಬರದೆ ಸರ್ಟಿಫಿಕೇಟ್ ಕೊಟ್ರೆ ಅದು ತಪ್ಪು. ಕಮಿಷನರ್ಗೆ ತನಿಖೆ ಮಾಡಿ ವರದಿ ಕೊಡುವಂತೆ ಹೇಳಿದ್ದೇನೆ. ತಪ್ಪಾಗಿದ್ರೆ ಸಸ್ಪೆಂಡ್ ಮಾಡೋಕೆ ಹೇಳಿದ್ದೀನಿ ಅಂತ ಸಾರಿಗೆ ಸಚಿವ ಪ್ರತಿಕ್ರಿಯೆ ನೀಡಿದ್ರು.
ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡುವ ವಿಚಾರ ಬಸ್ಸುಗಳಿಗೆ ಸರ್ ಬಹಳಷ್ಟು ಗೋಲ್ಮಾಲ್ ಇರ್ತದೆ.
ಬಸ್ಸಸ್ ಅಲ್ಲ ಅಲ್ಲಿ.
ಯಾಕಂದ್ರೆ ಗುಜರಾತ್ದಲ್ಲಿರುವಂಥ ಬಸ್ಗಳಿಗೆ ಇಲ್ಲಿ ಕೊಡ್ತಾ ಇದ್ದಾರೆ.
ಹೌದು, ಗುಜರಾತಲ್ಲಿ ಏನಾಗಿದೆ, ಗುಜರಾತಲ್ಲಿರ್ತಕ್ಕಂಥ ಬಸ್ಸಸ್ಗೆ ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿನ ಕಮಿಷನರು ನಮ್ಮ ಕಮಿಷನರ್ಗೆ ಒಂದು ಲೆಟರ್ ಬರೆದಿದ್ದಾರೆ. ಇದೇನಾಗಿದೆ, ಈ ಆಲ್ ಇಂಡಿಯಾ ಪರ್ಮಿಟ್ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಕೇಂದ್ರ ಸರ್ಕಾರ ಆ ರೀತಿ ಮಾಡಿದ್ದಾರೆ. ಆದರೆ ವಾಹನ ಬಂದಿರಬೇಕು. ವಾಹನ ಬರದೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟರೆ ತಪ್ಪದು. ಅದಕ್ಕೆ ನಮ್ಮ ಆಯುಕ್ತರು ಶೋಭಾ ಅಂತ ಅಡಿಷನಲ್ ಕಮಿಷನರ್ ಇದ್ದಾರೆ, ಅವರಿಗೆ ತನಿಖೆ ಮಾಡಿ ಸಂಜೆ ಒಳಗೆ ವರದಿ ಕೊಡಿ ಅಂತ ಹೇಳಿದ್ದಾರೆ. ಆ ಥರ ತಪ್ಪಾಗಿದ್ದರೆ ಇವತ್ತೇ ತ ಸಸ್ಪೆಂಡ್ ಮಾಡೋಕ್ಕೆ ಹೇಳಿದ್ದೀನಿ.
ಯಾಕಂದ್ರೆ ಬಸ್ಗಳೆಲ್ಲ ಗುಜರಾತಲ್ಲಿರುವಂಥದ್ದು, ಕೋರಮಂಗಲದ ಅಧಿಕಾರಿಗಳು ಇದು ಮಾಡ್ತಾ ಇದ್ದಾರೆ.
ಅದೇ ಅದೇ ಆ ಥರ ಮಾಡಬಾರ್ದು, ತಪ್ಪದು. ಆ ಥರ ಆಗಿದ್ದರೆ ಈ ಸಂಜೆ ಒಳಗಡೆ ರಿಪೋರ್ಟ್ ತೊಗೊಂಡು ಇವತ್ತೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ.
Fitness certificate.
ಇದು Asianet news network ಪ್ರಸ್ತುತಿ.